ಐದು ನಿಮಿಷ ಆದ್ಮೇಲೆ ಅವನ ವಾಪಸ್ ಬಿಟ್ಟು ನಾವು ಉತ್ತರ ಕರ್ನಾಟಕ ಹಾ ಹಣ ಬೆಂಕಿ ಇದೀನಿ ಬೆಂಕಿನಿ ಉತ್ತರ ಕರ್ನಾಟಕ ಕಡೆ ಸುಮಾರು ಒಂದು ಸಾವಿರ ಕಾರ್ಯಕ್ರಮ ಮಾಡಿದ್ದೀವಿ ಅದ್ರಾಗ ಒಂದು ಇನ್ನೂರು ಕಾರ್ಯಕ್ರಮ ನಮ್ಮ ಗೋಪಾಲ್ ಯಜ್ಗೇರಿ ಸಾರು ಗೋಪಾಲ್ ಉಗಾರ್ ಸಾರು ಕಲಾ ಸಿದ್ದನ ಮೆಲೋಡಿಸ್ ತಂಡದಿಂದ ಮಾಡಿದೇವಿ ತುಂಬಾ ಖುಷಿ ಆಗುತ್ತೆ ನಾವು ಯಾರು ಕರೆದ್ರೆ ಹಣ ಡೇಟ್ ಇಲ್ಲ ಅದಿಲ್ಲ ಅಂತ ಗೊತ್ತಿಲ್ಲ ಬಟ್ ಕಲಾ ಸಿಂಚರ ಮೆರೋಡಿ ಸ್ಥಾನದಿಂದ ಫೋನ್ ಬಂದ್ರೆ ನಾವು ಫಿಕ್ಸ್ ಆಗಿರ್ತೇವೆ ಯಾಕಂದ್ರೆ ಅವ್ರ ಕಾರ್ಯಕ್ರಮ ಹಂಗಿರ್ತಾವ ಅಗದಿ ಜಬರ್ದಸ್ತ್ ಇರ್ತಾವ ಅದ್ರಾಗೂ ಜನ ನೋಡಿದ್ರೆ ನನಗೆ ಇವತ್ತು ಒಂದು ಡೈಲಾಗ್ ಎಲ್ಲೂ ಹೇಳಿಲ್ಲ ಇವತ್ತು ಹೇಳಕತ್ತೀನಿ ರಾಗು ಇವರು ಜನಗಳು ಸಮುದ್ರದ ಅಲೆಗಳು ಎಷ್ಟು ಜನ ಅದರ ಮರಿ ಎಲ್ಲಿವರೆಗೂ ಕಾಣ್ತಾರೆ ಅಲ್ಲಿವರೆಗೂ ಕಾಣ್ತಾರ ಎಲ್ಲ